ನಟ ಪುನೀತ್ ರಾಜ್ಕುಮಾರ್ ಅವರ ಹಿರಿಯ ಮಗಳು ಧೃತಿ ಅವರು ಅಮೆರಿಕದ ಪಾರ್ಸನ್ಸ್ ಸ್ಕೂಲ್ ಆಫ್ ಡಿಸೈನ್ನಲ್ಲಿ ಪದವಿ ಪಡೆದಿದ್ದಾರೆ. 2021ರಲ್ಲಿ ಅವರು ಓದಲು ಆರಂಭಿಸಿ ಈಗ ಪದವಿ ಸಿಕ್ಕಿದೆ. ಮಗಳು ಪದವಿ ಪಡೆಯುವ ಟೈಮ್ನಲ್ಲಿ ಅಶ್ವಿನಿ ಪುನೀತ್ ರಾಜ್ಕುಮಾರ್, ವಿನಯ್ ರಾಜ್ಕುಮಾರ್, ವಂದಿತಾ ಪುನೀತ್ ರಾಜ್ಕುಮಾರ್ ಕೂಡ ಇದ್ದರು. ಈ ಮೂಲಕ ಧೃತಿಯ ಸಾಧನೆಗೆ ಸಾಕ್ಷಿಯಾಗಿದ್ದಾರೆ. ನಮ್ಮ ಸಂಸ್ಕೃತಿಗೆ ತಕ್ಕಂತೆ ಸೀರೆ ಉಟ್ಟುಕೊಂಡು ಪದವಿಯನ್ನ ಪಡೆದು ತಂದೆ ಅಪ್ಪು ಅವರ ಕನಸು ನನಸು ಮಾಡಿದ್ದಾರೆ ಧೃತಿ. ಇದೀಗ ಧೃತಿ ತಮ್ಮ ಪದವಿ ಪಡೆದು ವಿದ್ಯಾಭ್ಯಾಸ ಮುಗಿಸಿದ್ದು ಮತ್ತೆ ಬೆಂಗಳೂರಿಗೆ ಮರಳಲಿದ್ದಾರೆ. ಇಲ್ಲೇ ಇದ್ದುಕೊಂಡು ತಮ್ಮದೇ ಆದ ಕಂಪನಿ ಆರಂಭಿಸಲಿದ್ದಾರಂತೆ ಧೃತಿ. ಅವರ ಕಂಪನಿಗೆ ತಂದೆ ಪುನೀತ್ ಅವರ ಹೆಸರನ್ನೇ ಇಡುತ್ತಾರೆ ಎನ್ನುವ ಮಾತು ಕೂಡ ಕೇಳಿ ಬರುತ್ತಿದೆ. ಅಷ್ಟೇ ಅಲ್ಲದೆ ತಾಯಿ ಜೊತೆ ಸೇರಿಕೊಂಡು ಅವರ ಕೆಲಸಕ್ಕೆ ಸಹಾಯ ಮಾಡುತ್ತಾ PRK ಸಂಸ್ಥೆಯನ್ನ ಇನ್ನು ದೊಡ್ಡದಾಗಿ ಬೆಳೆಸುವ ಗುರಿ ಇಟ್ಟುಕೊಂಡಿದ್ದಾರಂತೆ ಧೃತಿ. ಧೃತಿ ಅವರಿಗೆ ಮದುವೆ ಯಾವಾಗ ಮಾಡ್ತೀರಾ ಅಂತ ಮಾಧ್ಯಮದವರು ತಾಯಿ ಅಶ್ವಿನಿ ಅವರನ್ನ ಪ್ರಶ್ನಿಸಿದ್ದಕ್ಕೆ, ಮಕ್ಕಳಿನ್ನೂ ಚಿಕ್ಕವರು, ಅವರು ಚೆನ್ನಾಗಿ ಓದುತ್ತಿದ್ದಾರೆ, ಅವರ ಸಾಧನೆ ಮಾಡಲಿ, ಅವರಿಗೆ ಯಾವಾಗ ಮದುವೆ ಆಗಬೇಕು ಅನಿಸುತ್ತೋ ಆಗ ಖಂಡಿತ ಅವರ ಆಸೆಯಂತೆ ಮದುವೆ ಮಾಡೋಣ ಎಂದಿದ್ದಾರಂತೆ ತಾಯಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು. ಧೃತಿ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.